ಹಾಂ ರೀ ಸರ್. ನಿಂದ್ರ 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 ಗಲ್ಲತ್ ಐತ್ರಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ನಮಸ್ಕಾರಗಳು ಮತ್ತು ನನ್ನ ಸಿಬ್ಬಂದಿಗೆ ನಮಸ್ಕಾರಗಳು. ಇವತ್ತು ವಿಶೇಷವಾಗಿ ಏನು ವರ್ಲ್ಡ್ ಟಿ ಬಿ ಡೇ ಅನ್ನೋ ದಿನ ಆಚರಿಸ್ತಾ ಇದ್ದೀವಿ. ಈ ಅದರ ಆಚರಿಸೋದ ಮುಖ್ಯ ಉದ್ದೇಶ ಅಂದರೆ ಜನದಲ್ಲಿ ಜನಜಾಗೃತಿ ತರೋದು, ಟಿ ಬಿ ಕಾಯಿಲೆ ಬಗ್ಗೆ ಮಾಹಿತಿ ಕೊಡೋದು, ಅದರಲ್ಲಿ ಏನು ಟ್ರೀಟ್ಮೆಂಟ್ ಇದೆ, ಯಾವ ಥರ ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಸರ್ಕಾರದ ಸೌಲಭ್ಯಗಳು ಏನು, ಉಚಿತವಾಗಿ ನಿಮ್ಮ ಮನೆ ಬಾಗಿಲ ಹತ್ರ ಟಿ ಬಿ ಟ್ರೀಟ್ಮೆಂಟನ್ನು ನಾವು ಕೊಡ್ತಾ ಇದ್ದೀವಿ, ಉಚಿತವಾಗಿ ಪರೀಕ್ಷೆನೂ ಮಾಡ್ತಾ ಇದ್ದೀವಿ. ಈಗ ಇದು ಮಾಹಿತಿಯನ್ನು ನಾವು ಜನ ಜನ ಜಾಗೃತಿಯಲ್ಲಿ ನಾವು ಮೂಡಿಸ್ಬೇಕಂತ, ಸ್ಪೆಷಲ್ ಆಗಿ ಗ್ರಾಮೀಣ ಪ್ರದೇಶದಲ್ಲಿ ಮತ್ತೆ ಈ ಅರ್ಬನ್ ಏರಿಯಾದಲ್ಲಿ ಏನು ಹಿಂದುಳಿದ ಪ್ರ- ಪ್ರದೇಶ ಇರುತ್ತೆ. ಇದಕ್ಕಾಗಿ ನಾವು ಮಾಧ್ಯಮ ಮಿತ್ರರಿಗೆ ನಾನು ಇನ್ನೊಂದ್ಸಲ ವಿನಂತಿ ಮಾಡ್ಕೋತೀನಿ, ಈ ವಿಷಯನ ಜನರಲ್ಲಿ ಮುಟ್ಟಿಸುವಂತೆ ತಾವು ಏನು ಮೊದಲು ನಮಗೆ ಆರೋಗ್ಯ ಇಲಾಖೆ ಯಾವುದು ಇಲಾಖೆಯಲ್ಲಿ ನೀವು ಸಹಕಾರ ಮಾಡಿದಿರಾ, ಇನ್ನೊಂದ್ಸಲ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ ಎಲ್ಲ ಸಮಾಜಕ್ಕೆ, ಎಲ್ಲ ಜನರಿಗೆ ಈ ಟಿ ಬಿ ಕಾಯಿಲೆನ ನಾವು ಟಿ ಬಿ ಮುಕ್ತ ಭಾರತನ ಮಾಡೋದಕ್ಕೆ ನಾವು ಸಂಕಲ್ಪ ತಗೋಬೇಕು. ಇದರ ಸಮಾಜದ ಮಹತ್ವ ಮತ್ತು ಸಮಾಜದ ಭಾಗವತೆ ಮತ್ತು ಮಾಧ್ಯಮದ, ವಿಶೇಷವಾಗಿ ಮಾಧ್ಯಮದ ಭಾಗವತೆ ಬಹಳ ಮುಖ್ಯವಾಗಿರುತ್ತೆ. ತಾವೇನು ಸಮಾಜದ ಒಂದು ಮೂರನೇ ಕಣ್ಣಂತಿದ್ದೀರಾ, ಇದರ ಮಕ್ಕ ನೀವು ಎಲ್ಲ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಹಾಗೂ ಔಷಧಿಗಳು ಉಚಿತವಾಗಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಉಚಿತ ಆರೋಗ್ಯ ಸಹಾಯವಾಣಿ ನೂರ ನಾಲ್ಕು. ಮನೆ ಕೆಲಸ ಮಾಡ್ತಿದ್ರು ಗೌತಮ್ ಜೈನ್, ದಿನಸಿ ಅಂಗಡಿ ನಡೆಸಿದ್ರು. ಧನರಾಜ್ ಮನೆ ಕಟ್ಟೋ ಕೆಲಸ ಮಾಡ್ತಿದ್ರು. ಇವರೆಲ್ಲರಿಗೂ ಕ್ಷಯರೋಗ ಬಂದಿತ್ತು. ಆದ್ರೆ ಸೂಕ್ತ ಚಿಕಿತ್ಸೆಯಿಂದ ಇವರೆಲ್ಲರೂ ಸಂಪೂರ್ಣ ಗುಣವಾಗಿದ್ದಾರೆ. ಟಿಬಿ ಯಾರಿಗೆ ಬೇಕಾದರೂ ಬರಬಹುದು. ನಿರಂತರ ಕೆಮ್ಮು ಹಾಗೂ ಕಫವನ್ನು ಕಡೆಗಣಿಸಬೇಡಿ. ಸರ್ಕಾರಿ ಹಾಗೂ ಔಷಧಿಗಳು. ಕವಿತಾ ಮನೆ ಕೆಲಸ ಮಾಡ್ತಿದ್ರು. ಗೌತಮ್ ಜೈನ್ ದಿನಸಿ ಅಂಗಡಿ ನಡೆಸಿದ್ರು. ಧನರಾಜ್ ಮನೆ ಕಟ್ಟೋ ಕೆಲಸ ಮಾಡ್ತಿದ್ರು. ಇವರೆಲ್ಲರಿಗೂ ಕ್ಷಯರೋಗ ಬಂದಿತ್ತು. ಆದ್ರೆ ಸೂಕ್ತ ಚಿಕಿತ್ಸೆಯಿಂದ ಇವರೆಲ್ಲರೂ ಸಂಪೂರ್ಣ ಗುಣವಾಗಿದ್ದಾರೆ. ಟಿಬಿ ಯಾರಿಗೆ ಬೇಕಾದರೂ ಬರಬಹುದು. ನಿರಂತರ ಕೆಮ್ಮು ಹಾಗೂ ಕಫವನ್ನು ಕಡೆಗಣಿಸಬೇಡಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಹಾಗೂ ಔಷಧಿಗಳು ಉಚಿತವಾಗಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಉಚಿತ ಆರೋಗ್ಯ ಸಹಾಯವಾಣಿ ನೂರ ನಾಲ್ಕಕ್ಕೆ ಸಂಪರ್ಕಿಸಿ. ಕವಿತಾ ಮನೆ ಕೆಲಸ ಮಾಡ್ತಿದ್ರು. ಗೌತಮ್ ಜೈನ್ ದಿನಸಿ ಅಂಗಡಿ ನಡೆಸಿದ್ರು. ಧನರಾಜ್ ಮನೆ ಕಟ್ಟೋ ಕೆಲಸ ಮಾಡ್ತಿದ್ರು. ಇವರೆಲ್ಲರಿಗೂ ಕ್ಷಯರೋಗ ಬಂದಿತ್ತು. ಆದ್ರೆ ಸೂಕ್ತ.
ಚಿಕಿತ್ಸೆಯಿಂದ ಇವರೆಲ್ಲರೂ ಸಂಪೂರ್ಣ ಗುಣವಾಗಿದ್ದಾರೆ. ಟಿಬಿ ಯಾರಿಗೆ ಬೇಕಾದರೂ ಬರಬಹುದು. ನಿರಂತರ ಕೆಮ್ಮು ಹಾಗೂ ಕಫವನ್ನು ಕಡೆಗಣಿಸಬೇಡಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಹಾಗೂ ಔಷಧಿಗಳು ಉಚಿತವಾಗಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಉಚಿತ ಆರೋಗ್ಯ ಸಹಾಯವಾಣಿ ನೂರ ನಾಲ್ಕಕ್ಕೆ ಸಂಪರ್ಕಿಸಿ. ಕವಿತಾ ಮನೆ ಕೆಲಸ ಮಾಡ್ತಿದ್ರು. ಗೌತಮ್ ಜೈನ್ ದಿನಸಿ ಅಂಗಡಿ ನಡೆಸಿದ್ರು. ಧನರಾಜ್ ಮನೆ ಕಟ್ಟೋ ಕೆಲಸ ಮಾಡ್ತಿದ್ರು. ಇವರೆಲ್ಲರಿಗೂ ಕ್ಷಯರೋಗ ಬಂದಿತ್ತು. ಆದ್ರೆ ಸೂಕ್ತ ಚಿಕಿತ್ಸೆಯಿಂದ ಇವರೆಲ್ಲರೂ ಸಂಪೂರ್ಣ ಗುಣವಾಗಿದ್ದಾರೆ. ಟಿಬಿ ಯಾರಿಗೆ ಬೇಕಾದರೂ ಬರಬಹುದು. ನಿರಂತರ ಕೆಮ್ಮು ಹಾಗೂ ಕಫವನ್ನು ಕಡೆಗಣಿಸಬೇಡಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಹಾಗೂ ಔಷಧಿಗಳು ಉಚಿತವಾಗಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಉಚಿತ ಆರೋಗ್ಯ ಸಹಾಯವಾಣಿ ನೂರ ನಾಲ್ಕಕ್ಕೆ ಸಂಪರ್ಕಿಸಿ. ಕವಿತಾ ಮನೆ ಕೆಲಸ ಮಾಡ್ತಿದ್ರು. ಗೌತಮ್ ಜೈನ್ ದಿನಸಿ ಅಂಗಡಿ ನಡೆಸಿದ್ರು. ಧನರಾಜ್ ಮನೆ ಕಟ್ಟೋ ಕೆಲಸ ಮಾಡ್ತಿದ್ರು. ಇವರೆಲ್ಲರಿಗೂ ಕ್ಷಯರೋಗ ಬಂದಿತ್ತು. ಆದ್ರೆ ಸೂಕ್ತ ಚಿಕಿತ್ಸೆಯಿಂದ ಇವರೆಲ್ಲರೂ ಸಂಪೂರ್ಣ ಗುಣವಾಗಿದ್ದಾರೆ. ಟಿಬಿ ಯಾರಿಗೆ ಬೇಕಾದರೂ ಬರಬಹುದು. ನಿರಂತರ ಕೆಮ್ಮು ಹಾಗೂ ಕಫವನ್ನು ಕಡೆಗಣಿಸಬೇಡಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಹಾಗೂ ಔಷಧಿಗಳು ಉಚಿತವಾಗಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಉಚಿತ ಆರೋಗ್ಯ ಸಹಾಯವಾಣಿ ನೂರ ನಾಲ್ಕಕ್ಕೆ ಸಂಪರ್ಕಿಸಿ.